ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು ಹತ್ತನೇ ತರಗತಿಯ ಇತಿಹಾಸದಲ್ಲಿ ಭಾರತಕ್ಕೆ Europiannara Agamana ಈ ಒಂದು ಅಧ್ಯಾಯಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಪ್ರಶ್ನೋತ್ತರಗಳನ್ನ ಈಗ ನೋಡೋಣ ಮಕ್ಕಳ. ಮಕ್ಕಳ, ಇವೆಲ್ಲ ನಿಮಗೆ ಅಭ್ಯಾಸದಲ್ಲಿರುವಂತಹ ಪ್ರಶ್ನೋತ್ತರಗಳು. ಫಸ್ಟ್ ಹೆಡಿಂಗ್ ನೋಡಿ, ಕೆಳಗಿನ ವಾಕ್ಯಗಳಲ್ಲಿ ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಉತ್ತರಗಳಿಂದ ಭರ್ತಿ ಮಾಡಿ. ಮೊದಲನೇದಾಗಿ, ಸಾವಿರದ ನಾನ್ನೂರ ಐವತ್ತ್ಮೂರರಲ್ಲಿ ಆಟೋಮನ್ ಟರ್ಕರು ಡ್ಯಾಶ್ ನಗರವನ್ನು ವಶಪಡಿಸಿಕೊಂಡರು. ಇದಕ್ಕೆ ಉತ್ತರ ಕಾನ್ಸ್ಟಾಂಟಿನೋಪಲ್. ಕಾನ್ಸ್ಟಾಂಟಿನೋಪಲ್ ನಗರವನ್ನು ವಶಪಡಿಸಿಕೊಂಡರು. ಎರಡನೇ ಬಿಟ್ಟ ಸ್ಥಳ, ಭಾರತ ಹಾಗೂ ಯುರೋಪ್ ನಡುವೆ ಹೊಸ ಜಲಮಾರ್ಗವನ್ನು ಡ್ಯಾಶ್ ಕಂಡುಹಿಡಿದವನು. ಇದಕ್ಕೆ ಸರಿಯಾದ ಉತ್ತರ ವಾಸ್ಕೋಡಿಗಾಮ ಕಂಡುಹಿಡಿದವನು. ಮೂರನೇ ಬಿಟ್ಟ ಸ್ಥಳ, ಸಾವಿರದ ಏಳುನೂರ ನಲವತ್ತೊಂದರಲ್ಲಿ ಡಚ್ಚರು ಡ್ಯಾಶ್ ಮೇಲೆ ಯುದ್ಧ ಸಾರಿದರು. ಇದಕ್ಕೆ ಸರಿಯಾದ ಉತ್ತರ ತಿರುವಾಂಕೂರು ಮೇಲೆ ಯುದ್ಧ ಸಾರಿದರು. ನಾಲ್ಕನೇ ಬಿಟ್ಟ ಸ್ಥಳ, ಭಾರತದಲ್ಲಿದ್ದ ಫ್ರೆಂಚರ ರಾಜಧಾನಿ ಡ್ಯಾಶ್. ಇದಕ್ಕೆ ಸರಿಯಾದ ಉತ್ತರ ಪಾಂಡಿಚೇರಿ. ಐದನೇ ಬಿಟ್ಟ ಸ್ಥಳ, ರಾಬರ್ಟ್ ಕ್ಲೈವನು ಸಾವಿರದ ಏಳುನೂರ ಐವತ್ತೇಳರಲ್ಲಿ ಸಿರಾಜ್ ಉದ್ ದೌಲನ ಮೇಲೆ ಡ್ಯಾಶ್ ಕದನ ಸಾರಿದನು. ಇದಕ್ಕೆ ಉತ್ತರ ಪ್ಲಾಸಿ ಕದನ ಸಾರಿದನು. ಆರನೇ ಬಿಟ್ಟ ಸ್ಥಳವನ್ನು ನೋಡಿ, ಈಸ್ಟ್ ಇಂಡಿಯಾ ಕಂಪನಿಗೆ ಬಂಗಾಳದ ದಿವಾನಿ ಹಕ್ಕನ್ನು ಡ್ಯಾಶ್ ನೀಡಿದನು. ಇದಕ್ಕೆ ಉತ್ತರ ಎರಡನೇ ಶಾ ಆಲಂ ನೀಡಿದನು. ಏಳನೇ ಬಿಟ್ಟ ಸ್ಥಳ, ಬಂಗಾಳದಲ್ಲಿ ದ್ವಿಪ್ರಭುತ್ವವನ್ನು ಜಾರಿಗೆ ತಂದವನು ಡ್ಯಾಶ್. ಇದಕ್ಕೆ ಸರಿಯಾದ ಉತ್ತರ ರಾಬರ್ಟ್ ಕ್ಲೈವ್. ಎರಡನೇ ಮುಖ್ಯ ಪ್ರಶ್ನೆ, ಸೆಕೆಂಡ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಕೆಳಗಿನ ಪ್ರಶ್ನೆಗಳಿಗೆ ಗುಂಪುಗಳಲ್ಲಿ ಚರ್ಚಿಸಿ ಉತ್ತರಿಸಿ. ಪ್ರಶ್ನೆ ಒಂದು, ಮಧ್ಯಕಾಲದಲ್ಲಿ ಭಾರತ ಮತ್ತು ಯುರೋಪ್ ನಡುವೆ ವ್ಯಾಪಾರ ಹೇಗೆ ನಡೆಯುತ್ತಿತ್ತು? ಉತ್ತರ, ಅರಬ್ ವರ್ತಕರು ಏಷ್ಯಾದ ಸರಕುಗಳನ್ನು ಕಾನ್ಸ್ಟಾಂಟಿನೋಪಲ್ ನಗರಕ್ಕೆ ತಲುಪಿಸುತ್ತಿದ್ದರು. ಇಟಲಿ ವರ್ತಕರು ಆ ಸರಕುಗಳನ್ನು ಕಾನ್ಸ್ಟಾಂಟಿನೋಪಲ್ ನಗರದಿಂದ ಯುರೋಪಿಗೆ ತಲುಪಿಸುತ್ತಿದ್ದರು. ಇದರಿಂದ ಅರಬ್ ವರ್ತಕರು ಮತ್ತು ಇಟಲಿ ವರ್ತಕರು ಅಧಿಕ ಲಾಭ ಪಡೆಯುತ್ತಿದ್ದರು. ಕಾನ್ಸ್ಟಾಂಟಿನೋಪಲ್ ಪ್ರಮುಖ ವ್ಯಾಪಾರ ಕೇಂದ್ರವಾಗಿತ್ತು.
ಈ ರೀತಿಯಾಗಿ ಮಧ್ಯಕಾಲದಲ್ಲಿ ಭಾರತ ಮತ್ತು ಯುರೋಪ್ ನಡುವೆ ವ್ಯಾಪಾರಗಳು ನಡೆಯುತ್ತಿತ್ತು ಮಕ್ಕಳ. ಪ್ರಶ್ನೆ ಒಂಬತ್ತು, ಭಾರತಕ್ಕೆ ಹೊಸ ಜಲಮಾರ್ಗ ಕಂಡುಹಿಡಿಯಲು ಕಾರಣವಾದ ಅಂಶಗಳನ್ನು ಚರ್ಚಿಸಿರಿ. ಉತ್ತರವನ್ನು ನೋಡಿ. ಭಾರತಕ್ಕೆ ಹೊಸ ಜಲಮಾರ್ಗವನ್ನು ಕಂಡುಹಿಡಿಯಲು ಕಾರಣವಾದಂತಹ ಅಂಶಗಳೆಂದರೆ ಯಾವ್ಯಾವ ಅಂಶಗಳು ಬರುತ್ತೆ ನೋಡಿ ಮಕ್ಕಳ. ಸಾವಿರದ ನಾನ್ನೂರ ಐವತ್ತ್ಮೂರರಲ್ಲಿ ಕಾನ್ಸ್ಟಾಂಟಿನೋಪಲ್ ಪತನಗೊಂಡಿದ್ದು, ಸಾಂಬಾರ್ ಪದಾರ್ಥಗಳ ಬೇಡಿಕೆ, ವೈಜ್ಞಾನಿಕ ಅನ್ವೇಷಣೆ, ಧರ್ಮ ಪ್ರಚಾರ, ಇಟಲಿ ವರ್ತಕರನ್ನು ನಿಯಂತ್ರಿಸುವುದು. ಯುರೋಪಿನ ಅನೇಕ ರಾಷ್ಟ್ರಗಳ ರಾಜರು ಹೊಸ ಸಮುದ್ರ ಮಾರ್ಗವನ್ನು ಕಂಡುಹಿಡಿಯಲು ಪ್ರೋತ್ಸಾಹಿಸಿದರು. ನೆಕ್ಸ್ಟ್ ನೋಡಿ ಮಕ್ಕಳ, ಪ್ರಶ್ನೆ ಹತ್ತು, ಭಾರತಕ್ಕೆ ವ್ಯಾಪಾರಕ್ಕಾಗಿ ಬಂದ ಯುರೋಪಿಯನ್ನರುಗಳನ್ನು ಪಟ್ಟಿ ಮಾಡಿ. ಯಾರ್ಯಾರು ಬಂದಿರು ಮಕ್ಕಳ ಯುರೋಪಿಯನ್ನರಾಗಿ? ನೋಡಿ, ಭಾರತಕ್ಕೆ ವ್ಯಾಪಾರಕ್ಕಾಗಿ ಬಂದ ಯುರೋಪಿಯನ್ನರು ಪೋರ್ಚುಗೀಸರು, ಡಚ್ಚರು, ಇಂಗ್ಲೀಷರು ಹಾಗೂ ಫ್ರೆಂಚರು. ಇಂಗ್ಲೀಷರು ಅಂದರೆ ಬ್ರಿಟಿಷರು ಮಕ್ಕಳ. ಈ ರೀತಿಯಾಗಿ ಇಷ್ಟು ಜನ ವ್ಯಾಪಾರಕ್ಕೆ ಅಂತ ಭಾರತಕ್ಕೆ ಬಂದಿರುವಂಥದ್ದು. ಪ್ರಶ್ನೆ ಹನ್ನೊಂದು, ಮಾರ್ತಾಂಡವರ್ಮನು ಡಚ್ಚರನ್ನು ಹೇಗೆ ನಿಯಂತ್ರಿಸಿದನು? ಉತ್ತರ, ಮಾರ್ತಾಂಡವರ್ಮನು ಡಚ್ಚರನ್ನು ನಿಯಂತ್ರಿಸಿದ ಬಗೆ. ನೋಡಿ, ಮಾರ್ತಾಂಡವರ್ಮನ ಕಾಲ ಸಾವಿರದ ಏಳ್ನೂರ ಇಪ್ಪತ್ತೊಂಬತ್ತರಿಂದ ಸಾವಿರದ ಏಳ್ನೂರ ಐವತ್ತೆಂಟು. ಇವನು ವಯನಾಡಿನ ರಾಜನಾಗಿದ್ದನು. ಡಚ್ಚರಿಂದ ತನ್ನ ಸಂಸ್ಥಾನವನ್ನು ರಚಿಸಿಕೊಂಡನು. ತನ್ನ ರಾಜಧಾನಿಯನ್ನು ಪದ್ಮನಾಭಪುರದಿಂದ ತಿರುವನಂತಪುರಕ್ಕೆ ಸ್ಥಳಾಂತರಿಸಿದನು. ಮಕ್ಕಳ, ಇಲ್ಲಿ ಬರ್ತಾ ಇರುವಂಥ ಎಲ್ಲ ಪ್ಲೇಸಸ್ ನೇಮ್ಸ್ ಏನಿದೆ ಅದೆಲ್ಲನೂ ಇವಾಗಿನ ಕೇರಳಕ್ಕೆ ಸಂಬಂಧಪಟ್ಟಿರೋದು ಮಕ್ಕಳ, ಆಯಿತಾ? ನೆಕ್ಸ್ಟ್ ನೋಡಿ, ಡಚ್ಚರ ಕರಿಮೆಣಸಿನ ವ್ಯಾಪಾರವನ್ನು ನಿಯಂತ್ರಿಸಿದನು. ಡಚ್ಚರಿಂದ ನೆಡುಮಂಗಡ ಹಾಗೂ ಕೊಟ್ಟಾರಕಗಳನ್ನು ವಶಪಡಿಸಿಕೊಂಡನು. ಸಾವಿರದ ಏಳ್ನೂರ ನಲವತ್ತೊಂದರಲ್ಲಿ ಡಚ್ಚರು ತಿರುವಾಂಕೂರಿನ ಮೇಲೆ ಯುದ್ಧವನ್ನು ಸಾರಿದರು. ತಿರುವಾಂಕೂರಿನ ಸೈನ್ಯ ಮೇಲುಗೈ ಸಾಧಿಸಿತು. ಡಚ್ಚರು ತಮ್ಮ ಅಧಿಕಾರವನ್ನು ತಿರುವಾಂಕೂರಿಗೆ ಒಪ್ಪಿಸಿದರು. ಮುಂದಿನ ಪ್ರಶ್ನೆ ಹನ್ನೆರಡು, ಎರಡನೇ ಕಾರ್ನಾಟಿಕ್ ಯುದ್ಧವನ್ನು ವಿವರಿಸಿ.
ಉತ್ತರ ನೋಡಿ ಮಕ್ಕಳ, ಎರಡನೇ ಕಾರ್ನಾಟಿಕ್ ಯುದ್ಧ ಸಾವಿರದ ಏಳ್ನೂರ ನಲವತ್ತೊಂಬತ್ತರಿಂದ ಸಾವಿರದ ಏಳ್ನೂರ ಐವತ್ನಾಲ್ಕರವರೆಗೆ ನಡೆದಿರುತ್ತೆ ಮಕ್ಕಳ. ನೆಕ್ಸ್ಟ್ ನೋಡಿ, ಫ್ರೆಂಚರು ಸಲಾಬತ್ ಜಂಗನನ್ನು ಹೈದರಾಬಾದಿನ ನಿಜಾಮನನ್ನಾಗಿ ಮಾಡಿದರು. ಅವನ ರಕ್ಷಣೆಗಾಗಿ ಬುಸ್ಸಿ ಎಂಬ ಅಧಿಕಾರಿಯನ್ನು ನೇಮಕ ಮಾಡಿದರು. ಫ್ರೆಂಚರ ಬೆಂಬಲದಿಂದ ಚಂದಾ ಸಾಹೇಬನು ಕರ್ನಾಟಿಕ್ ನವಾಬನಾದನು. ರಾಬರ್ಟ್ ಕ್ಲೈವನು ಕರ್ನಾಟಿಕ್ ಮೇಲೆ ದಾಳಿ ಮಾಡಿ ಚಂದಾ ಸಾಹೇಬನನ್ನು ಸೋಲಿಸಿ ಹತ್ಯೆ ಮಾಡಿದರು. ಬ್ರಿಟಿಷ್ ಬ್ರಿಟಿಷರು ಅನ್ವರುದ್ದೀನ್ ಮಗನಾದ ಮೊಹಮ್ಮದ್ ಅಲಿಯನ್ನು ಕರ್ನಾಟಕದ ನವಾಬನನ್ನಾಗಿ ನೇಮಿಸಿದರು. ಈ ಯುದ್ಧವು ಪಾಂಡಿಚೇರಿ ಒಪ್ಪಂದದೊಂದಿಗೆ ಮುಕ್ತಾಯವಾಯಿತು. ಪಾಂಡಿಚೇರಿ ಒಪ್ಪಂದದೊಂದಿಗೆ ಮುಕ್ತಾಯವಾಯಿತು. ಫ್ರೆಂಚರು ಡೂಪ್ಲೆಯನ್ನು ಹಿಂದಕ್ಕೆ ಕರೆಸಿಕೊಂಡರು. ನೆಕ್ಸ್ಟ್ ಪ್ರಶ್ನೆ ಹದಿಮೂರು, ಪ್ಲಾಸಿ ಕದನಕ್ಕೆ ಕಾರಣ ಮತ್ತು ಪರಿಣಾಮಗಳನ್ನು ತಿಳಿಸಿ. ಉತ್ತರವನ್ನು ನೋಡಿ. ಪ್ಲಾಸಿ ಕದನಕ್ಕೆ ಕಾರಣಗಳನ್ನ ಈಗ ನೋಡೋಣ ಮಕ್ಕಳ. ಪ್ಲಾಸಿ ಕದನ ಸಾವಿರದ ಏಳ್ನೂರ ಐವತ್ತೇಳು, ದಸ್ತಕಗಳ ದುರುಪಯೋಗ, ಕೋಟೆಯ ದುರಸ್ತಿ, ಸಿರಾಜ್ ಉದ್ ದೌಲ್ ಕಸಿಂ ಬಜಾರ್ ಮತ್ತು ವಿಲಿಯಂ ಕೋಟೆಗಳನ್ನು ವಶಪಡಿಸಿಕೊಂಡನು ಹಾಗೂ ಕಪ್ಪು ಕೋಣೆಯ ದುರಂತ, ಇವೆಲ್ಲವೂ ಕದನಕ್ಕೆ ಕಾರಣಗಳನ್ನು ತಂದೊಡ್ಡಿತು ಮಕ್ಕಳ. ನೆಕ್ಸ್ಟು ನೋಡಿ, ಪ್ಲಾಸಿ ಕದನದ ಪರಿಣಾಮಗಳು. ಇದರಿಂದ ಏನು ಪರಿಣಾಮ ಬೀರ್ತು ನೋಡಿ. ಭಾರತೀಯರಲ್ಲಿದ್ದ ಅಸಂಘಟನೆಗಳು ಬ್ರಿಟಿಷರಿಗೆ ತಿಳಿಯಿತು. ಮೀರ್ ಜಾಫರ್ ಬಂಗಾಳದ ನವಾಬನಾದನು. ಬ್ರಿಟಿಷರು ಬಂಗಾಳದಲ್ಲಿ ವ್ಯಾಪಾರದ ಹಕ್ಕನ್ನು ಪಡೆದರು. ಮೀರ್ ಜಾಫರ್ ಬ್ರಿಟಿಷರಿಗೆ ಹದಿನೇಳು ಕೋಟಿ ಎಪ್ಪತ್ತು ಲಕ್ಷ ರೂಪಾಯಿಗಳನ್ನು ನೀಡಿದನು. ಮುಂದಿನ ಪ್ರಶ್ನೆ ಹದಿನಾಲ್ಕು, ಬಾಕ್ಸರ್ ಕದನದ ಪರಿಣಾಮಗಳಾವುವು? ಉತ್ತರ, ಬಾಕ್ಸರ್ ಕದನದ ಪರಿಣಾಮಗಳು: ಎರಡನೇ ಶಾ ಆಲಂ ಬ್ರಿಟಿಷರಿಗೆ ದಿವಾನಿ ಹಕ್ಕನ್ನು ನೀಡಿದನು. ಎರಡನೇ ಶಾ ಆಲಂ ಇಪ್ಪತ್ತಾರು ಲಕ್ಷ ರೂಪಾಯಿಗಳಿಗೆ ಬಂಗಾಳವನ್ನು ಬ್ರಿಟಿಷರಿಗೆ ನೀಡಿದನು. ಶುಜ್ ಉದ್ ದೌಲ್ನು ಯುದ್ಧ ಪರಿಹಾರವಾಗಿ ಬ್ರಿಟಿಷರಿಗೆ ಐವತ್ತು ಲಕ್ಷ ರೂಗಳನ್ನು ನೀಡಿದನು. ಬ್ರಿಟಿಷರು ಮೀರ್ ಜಾಫರ್ ಮಗನಿಗೆ ವಿಶ್ರಾಂತಿ ವೇತನ ನೀಡಿದರು.
ಮಕ್ಕಳ, ಇಲ್ಲಿಗೆ ಭಾರತಕ್ಕೆ ಯುರೋಪಿಯನ್ನರ ಆಗಮನ ಈ ಒಂದು ಅಧ್ಯಾಯಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಪ್ರಶ್ನೋತ್ತರಗಳು ಮುಗಿದಿದೆ ಮಕ್ಕಳ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕುವಂಥ ಎಲ್ಲ ವಿಡಿಯೋ ನೋಡ್ತಾ ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ. Thank you thank you for watching. Bye bye.